ವೀಕ್ಷಕರೇ, ನಾವು ಈಗ ಮುಂಡರಗಿ ತಾಲೂಕಿನ ಸೀರ್ನಹಳ್ಳಿ ಗ್ರಾಮದಲ್ಲಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಅಕ್ರಮ ಮರಳು ಯಾವ ರೀತಿ ಒಂದು ಕಡೆ ಗುಡ್ಡೆ ಹಾಕಿದ್ದಾರೆ ನೋಡ್ತಾ ಇರ್ಬೋದು. ಇಷ್ಟೆಲ್ಲ ಭೂಗರ್ಭವನ್ನು ತೆಗೆದು ಅಕ್ರಮವಾಗಿ ಈ ಮರಳು ದಂಧೆಕೋರರು ಈ ರೀತಿಯಾಗಿ ಅಕ್ರಮವನ್ನು ಯಥೇಚ್ಛವಾಗಿ ಯಾವ ಅಧಿಕಾರಿಗಳಿಗೂ ಬೆದರದೆ ಬೆಚ್ಚದೆ ತಾವು ಅಗದಿ ರಾಜಾರೋಷವಾಗಿ ಮರಳು ಅಕ್ರಮವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಕೇಳೋರು ಇಲ್ಲ, ಹೇಳೋರು ಇಲ್ಲ. DMG ಅವರು ಕೂಡ ಬಂದರೂ ಕೂಡ ಕಾಟಾಚಾರಕ್ಕೆ ಬರ್ತಾರೆ, ಹೋಗ್ತಾರೆ. ಇದು ಮುಂದಿನ ಯಾವ ರೀತಿ ಕ್ರಮ ತಗೊಂತಾರೆ ನೋಡೋಣ್ರಿ. ಬರ್ರಿ, ಇನ್ನೂ ಸಾಕಷ್ಟು ಕಡೆ ಇದ್ದಾವೆ, ತೋರಿಸ್ತೀವಿ ನಿಮಗೆ ಏನು ಮಾಡ್ತಾ ಇದ್ದಾರೆ ಅನ್ನೋದು ನೋಡ್ತಾ ಇರ್ಬೋದು ನೀವು. ಇಲ್ಲಿ ಕೂಡ ಮರಳು ಅಕ್ರಮವನ್ನು ಮಾಡಿದ್ದಾರೆ, ಈ ಸ್ವಲ್ಪವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅಲ್ಲಿ ಕೂಡ ನೋಡ್ಬೋದು ನೀವು, ನಾವು ಕಾಣಿಸ್ತಾ ಇದೆ, ವಿಜುವಲ್ನಲ್ಲಿ ಕಾಣಿಸ್ತಾ ಇದೆ. ಅಲ್ಲಿ ಸಾಕಷ್ಟು ಯಥೇಚ್ಛವಾಗಿ ಮರಳನ್ನು ಒಂದು ಕಡೆ ಕೂಡಿ ಹಾಕಿದ್ದಾರೆ. ಅದನ್ನು ಯಾವ ಅಧಿಕಾರಿಗಳಿಗೂ ಬೆಚ್ಚದೆ ಅಳುಕದೆ ಯಾವ ಅಧಿಕಾರಿಗೂ ಪೊಲೀಸ್ ಇಲಾಖೆಯೂ ಕೂಡ ಇದರ ಮೇಲೆ ಯಾವ ರೀತಿ ಕ್ರಮ ತೆಗೆದುಕೊಂಡಿಲ್ಲ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಏನು ಮಾಡ್ತಾ ಇದೆ ಅನ್ನೋದನ್ನು ಯಕ್ಷ ಪ್ರಶ್ನೆ. ಹೀಗಾಗಿ ಇಲ್ಲಿ ರಾಜಾರೋಷವಾಗಿ ಮರಳು ಗಣಿಗಾರಿಕೆ ರಾಜಾರೋಷವಾಗಿ ನಡೀತಾ ಇದೆ. ಇಲ್ಲಿ ಅಧಿಕಾರಿಗಳಾಗಲಿ, PDOಗಳಾಗಲಿ ಅಥವಾ ತಹಸೀಲ್ದಾರ್ ಆಗಲಿ ಇದಕ್ಕೆ ಯಾವುದೇ ರೀತಿ ಕ್ರಮ ತೆಗೆದುಕೊಂಡಿಲ್ಲ ಇದುವರೆಗೂ. ಈ ರೀತಿ ರಾಜಾರೋಷವಾಗಿ ಅಕ್ರಮ ಮರಳು ಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆ. ಇದು ತುಂಗಭದ್ರಾ ನದಿ ತಟದಲ್ಲಿರುವಂತಹ ಒಂದು ಸೀರನಹಳ್ಳಿ ಅನ್ನುವ ಗ್ರಾಮ ಇದು. ಈ ಗ್ರಾಮದಲ್ಲಿ ಈ ರೀತಿ ರಾಜಾರೋಷವಾಗಿ ಮರಳನ್ನು ಅಕ್ರಮವಾಗಿ ಒಂದು ಕಡೆ ಕೂಡಿ ಹಾಕಿದ್ದಾರೆ ಅಂತ ತೋರಿಸ್ತಾ ಇದ್ದೀವಿ ನಿಮಗೆ ವಿಜುವಲ್ನಲ್ಲಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿಯಾಗಿ ಮರಳನ್ನು ಹಾಕಿದ್ದಾರೆ ಅಂತ ನೋಡ್ಬೋದು. ನಿಮ್ಗೆ ಕಾಣಿಸ್ತಾ ಇದೆ ವಿಜುವಲ್ನಲ್ಲಿ. ಯಾವ ಅಧಿಕಾರಿಗಳು ಇಂಥ ಕಡೆ ಗಮನ ಹರಿಸ್ತಿರೋದು ಖೇದಕರ ಸಂಗತಿ. DMG ಅವ್ರು ಕೇಳಿದ್ರೆ ನಾವು ಇದ್ರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಂಡಿದ್ದೀವಿ, ಇದನ್ನ ನಾವು ತನಿಖೆ ಮಾಡ್ತಾ ಇದ್ದೀವಿ, ಇದನ್ನೆಲ್ಲವನ್ನು ನಾವು ಹೇರಿಕೊಂಡು ಅದನ್ನ ಒಳ್ಳೆ ಸರ್ಕಾರದ ವಶಕ್ಕೆ ತಗೊಂತೀವಿ ಅಂತ ಹೇಳಿದ್ರು. ಮತ್ತೆ ಅದೇ ರೀತಿಯಾಗಿ ಅವರು ಈ ರೀತಿಯಾಗಿ ಒಂದ್ ಕಡೆ ಸ್ಟಾಕ್ ಮಾಡಿದ್ದಾರೆ.
ವೀಕ್ಷಕರೇ, ಈಗ ನಾವು ಎಕ್ಸಾಕ್ಟ್
ಶೀರ್ನಳ್ಳಿ.
ಶೀರ್ನಳ್ಳಿ ಒಂದು ಗ್ರಾಮದಲ್ಲಿದ್ದೇವೆ. ಆ ಗ್ರಾಮದಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಉಸುಗನ್ನು ಮರಳು ದಂಧೆಕೋರರು ಯಥೇಚ್ಛವಾಗಿ ರಾಜಾರೋಷವಾಗಿ ಹಲವಾರು ಕಡೆ ಗುಡ್ಡೆ ಹಾಕಿದ್ದಾರೆ. ನೋಡ್ಬೋದು ನೀವು. ಇದಕ್ಕೆ ಅಧಿಕಾರಿಗಳು ಮತ್ತು ತಹಸೀಲ್ದಾರರು ಕೂಡ ಏನು ಮಾಡ್ತಾ ಇದ್ದಾರೆ, ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅನ್ನೋ ಗೊತ್ತಿಲ್ಲ. ನೋಡ್ಬರ್ರಿ ಯಾವ ರೀತಿ ಇಲ್ಲಿ ಅಕ್ರಮವಾಗಿ ಮರಳನ್ನು ದಂಧೆಕೋರರು ಯಥೇಚ್ಛವಾಗಿ ಯಾರ ಭಯ, ಆತಂಕ, ಅಳುಕು ಇಲ್ಲದೆ ರಾಜಾರೋಷವಾಗಿ ತಾವು ಮರಳು ದಂಧೆಕೋರರು ಇದನ್ನು ಒಂದು ಕಡೆ ಗುಡ್ಡೆ ಹಾಕಿ ಕಳ್ಳಸಂತೆಯಲ್ಲಿ ಮಾರಾಟ ಮಾಡುವಂಥ ಒಂದು ದಂಧೆಕೋರರು ನಿರತರಾಗಿದ್ದಾರೆ. ಇದಕ್ಕೆ ಯಾರ ಭಯ, ಅಂಜುವುದು, ಅಳುಕುವುದು ಯಾರ ಅಧಿಕಾರಿಗಳಿಗೂ ಕೇರ್ ಮಾಡದೆ ಈ ರೀತಿ ದಂಧೆಕೋರರು ತೊಡಗಿದ್ದಾರೆ. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಗುಡ್ಡಿಗಳನ್ನು ಹಾಕಿ ಯಾವ ರೀತಿ ಅದನ್ನು ಒಂದು ಕಡೆ ಅಕ್ರಮ ಮರಳು ಗಣಿಗಾರಿಕೆಯನ್ನು ತೊಡಗಿದ್ದಾರೆ ಅನ್ನೋದು ಯಥೇಚ್ಛವಾಗಿ ಅದು ಕಾಣುತ್ತೆ. ವೀಕ್ಷಕರೇ, ನೋಡ್ತಾ ಇರ್ಬೋದು ನೀವು ದಾರಿಯಲ್ಲಿ ಯಾವ ರೀತಿ ಇದು ಮಾಡಿದ್ದಾರೆ. ಬನ್ನಿ, ಅಲ್ಲಿ ಇಲ್ಲಿ ಹೊಳೆ ತುಂಗಭದ್ರಾ ನದಿಯಲ್ಲಿ ಯಾವ ರೀತಿ ಮರಳನ್ನು ಒಂದು ಕಡೆ ಕ್ರೋಢೀಕರಣ ಮಾಡಿದ್ದಾರೆ. ಇದು ಅಧಿಕೃತ ಅಲ್ಲದೇ ಇರುವಂಥ ಅನಧಿಕೃತವಾಗಿರುವಂಥ ಉಸುಗು ದಂಧೆಕೋರರು ನಡೆಸ್ತಾ ಇರುವಂಥ ಒಂದು ದಂಧೆ. ಇವು ಯಾವ ರೀತಿ ಸರ್ಕಾರ ಇಂಥ ಕಡೆ ಲಕ್ಷ್ಯ ಕೊಡೋದಿರ್ಬೋದು, ಅಧಿಕಾರಿಗಳು ಇದಕ್ಕೇನು ಶಾಮೀಲಾಗಿದ್ದಾರೋ ಅಥವಾ ಗೊತ್ತಿದ್ರು ಜಾನ ಕುರುಡರಂತೆ ನಡೆಸ್ತಾ ಇದ್ದಾರೋ ಗೊತ್ತಿಲ್ಲ. ನೋಡ್ರಿ ಇಲ್ಲಿ ಯಾವ ರೀತಿ ಮರಳು ದಂಧೆಕೋರರು ಅಕ್ರಮವಾಗಿ ಮರಳನ್ನು ಹಿಡಿದಿಟ್ಟಿದ್ದಾರೆ. ಯಥೇಚ್ಛವಾಗಿ ರಾಜಾರೋಷವಾಗಿ ಯಾರ ಭಯ ಹಂಗು ಯಾವ ಅಧಿಕಾರಿಗಳು ಇದನ್ನು ಕ್ಯಾರೆ ಅಂದಿಲ್ಲ. ಅಗದಿ ರಾಜಾರೋಷವಾಗಿ ಒಂದು ಕಡೆ ಸ್ಟಾಕ್ ಮಾಡಿದ್ದಾರೆ. ಯಥೇಚ್ಛವಾಗಿ ಮರಳು ಒಂದು ಕಡೆ ಸ್ಟಾಕ್ ಮಾಡಿ ತಮಗೆ ಬಂದ ರೇಟ್ನಲ್ಲಿ ಕಾಳಸಂತೆಯಲ್ಲಿ ಮಾರ್ತಾರೆ. BMC ಅಂದರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಕಟ್ಟಬೇಕಾದಂಥ ರಾಜಧನವನ್ನು ಕಟ್ಟದೆ ವಾಮ ಮಾರ್ಗದಿಂದ ಇಷ್ಟೆಲ್ಲ ಉಸುಗನ್ನು ದಂಧೆಕೋರರು ಕಾಳಸಂತೆಯಲ್ಲಿ ಮಾರ್ತಾ ಇದ್ದಾರೆ. ಇದಕ್ಕೆ ಯಾವ ರೀತಿ ಕ್ರಮ ತೆಗೆದುಕೊಂತಾರೆ ಜಿಲ್ಲಾಡಳಿತವಾಗಲಿ ಸ್ಥಳೀಯವಾಗಿ ಅಧಿಕಾರಿಗಳಲ್ಲಿ ಯಾವ ಕ್ರಮ ತಗೊಂತಾರೆ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ರಾಕೇಶ್ ಜೊತೆ ಧರ್ಮೇಂದ್ರ. ಅದನ್ನ ಲಾಸ್ಟಿಗೆ ಹೇಳ್ತೀನಿ, ಸ್ವಲ್ಪ ಮಾತಾಡಿ.
ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇದು ತುಂಗಭದ್ರಾ ಎಡದಂಡೆ, ಅಂದರೆ ಮೊದಲಗಟ್ಟಿ ಹನುಮಂತ ದೇವರ ದೇವಸ್ಥಾನ. ಆ ಬ್ಯಾರೇಜ್ನಿಂದ ನೀರು ಬಿಟ್ಟಿದ್ದಾರೆ. ಕೆಲವಷ್ಟು ಈ ಏನು ಅಕ್ರಮವಾಗಿ ಮರಳನ್ನು ಒಂದು ಕಡೆ ಸ್ಟಾಕ್ ಮಾಡಿಕೊಂಡು ತಮಗೆ ಬೇಕಾದ ರೀತಿಯಲ್ಲಿ ಯಾವ ಯಾವ ವಾಹನಗಳ ಮೂಲಕ ಸಾಗಿಸಬೇಕು ಅದನ್ನೆಲ್ಲವನ್ನು ಸಾಗಿಸ್ತಾ ಇದ್ದಾರೆ ರಾಜಾರೋಷವಾಗಿ. ಯಾವ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸದೇ ಇರುವುದು ಖೇದಕರ ಸಂಗತಿ. ಹಾಗೆ ಜಿಲ್ಲಾಡಳಿತ ಏನು ಮಾಡ್ತಾ ಇದೆ, ಮತ್ತು ಸ್ಥಳೀಯವಾಗಿರ್ತಕ್ಕಂಥ PDOಗಳು ಮತ್ತು ತಲಾಟಿಗಳು ಏನು ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ಯಾವ ರೀತಿ ಕ್ರಮ ತೆಗೆದುಕೊಳ್ತಾ ಇದ್ದಾರೆ? ರಾಜಾರೋಷವಾಗಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನು ಮಾಡಿದರೂ ಕೂಡ ಕೇಳದೇ ಇರುವುದು ಖೇದಕರ ಸಂಗತಿ. ಇತ್ತ ಕಡೆ ಜಿಲ್ಲಾಡಳಿತ ಗಮನ ಹರಿಸಬೇಕು. ಇವ್ರ ಮೇಲೆ ಯಾವ ರೀತಿ ಶಿಸ್ತು ಕ್ರಮವನ್ನು ತೆಗೆದುಕೊತಾರೆ ಎಂಬುದು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಮಲ್ಲಿಕಾರ್ಜುನ್ ಜೊತೆ ಧರ್ಮೇಂದ್ರ ಇಟ್ಗಿ, ಶೀರ್ನಳ್ಳಿ. ನೀವು ನೋಡ್ತಾ ಇರ್ಬೋದು, ಟೈರ್ಗಳು ಅಂದರೆ ಟ್ರ್ಯಾಕ್ಟರ್ ಗಾಲಿಗಳು, ಎತ್ತಿನ ಬಂಡಿಗಳು, ಹಾಗೆ ಟಿಪ್ಪರ್ ಮೂಲಕ ಅನೇಕ ತಮ್ಮ ವಾಹನದ ಮೂಲಕ ಯಾವ ರೀತಿ ಇಲ್ಲಿ ನೋಡ್ಬರ್ರಿ, ಯಾವ ರೀತಿ ಅಕ್ರಮವಾಗಿ ಮರಳನ್ನು ಒಂದು ಕಡೆ ಗುಡ್ಡೆ ಹಾಕಿದ್ದಾರೆ ಕಾಳಸಂತೆಯಲ್ಲಿ. ಇದರ ಬೆಲೆ ಎಷ್ಟು ಇರಬಹುದು? ಇಷ್ಟೆಲ್ಲ ನಿಮ್ ಕಣ್ಣಿಗೆ ಕಾಣುತ್ತೆ. ಆ ಕಡೆ ಅಲ್ಲಿ ಇಷ್ಟೆಲ್ಲ ಇದು ತುಂಗಭದ್ರಾ ತಟದಲ್ಲಿರುವಂಥ ಒಂದು ಶೀರ್ನಳ್ಳಿ ಗ್ರಾಮದ ವ್ಯಾಪ್ತಿಯಲ್ಲಿರುವಂಥದ್ದು. ಇಲ್ಲಿ ಅನೇಕ ಇವು ಯಾವ ಪಾಯಿಂಟ್ ಅಲ್ಲ, ಅನಧಿಕೃತ ಇವು ಕೂಡಿಟ್ಟಂತ ಉಸುಗು ನೀವು ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಟೈರ್ಗಳು ಎಲ್ಲ ಫ್ರೆಶ್ ಆಗಿ ಹೀಗೆ ಸದ್ಯದಲ್ಲೇ ಇವನ್ನೆಲ್ಲ ಇದು ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು. ಇದು ಅಕ್ರಮವಾಗಿ ಮರಳು ದಂಧೆಕೋರರು ಯಥೇಚ್ಛವಾಗಿ ಯಾರ ಭಯ, ಹಂಗು, ಆತಂಕ ಇಲ್ಲದೆ ಇಷ್ಟೊಂದು ರಾಜಾರೋಷವಾಗಿ ಯಾವ ಜಿಲ್ಲಾಡಳಿತವಾಗಲಿ, ಯಾವ ಸ್ಥಳೀಯ ತಲಾಟಿಗಳಾಗಲಿ, PDOಗಳಾಗಲಿ ಅಥವಾ ಸಂಬಂಧಪಟ್ಟಂಥ ತಹಸೀಲ್ದಾರ್ ಆಗಲಿ ಇದಕ್ಕೆ ಯಾವುದೇ ರೀತಿ ಕ್ರಮ ತೆಗೆದುಕೊಂಡಿಲ್ಲ. ರಾಜಾರೋಷವಾಗಿ ಹಗಲು ದರೋಡೆ, ಸರ್ಕಾರದ ಹಣವನ್ನು ಹಗಲು ದರೋಡೆಕೋರರು, ಲೂಟಿಕೋರರು ಇದನ್ನು ಲೂಟಿ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸದೇ ಇರುವುದು ಖೇದಕರ ಸಂಗತಿ. ಜಿಲ್ಲಾಡಳಿತ ಅಥವಾ ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಕ್ರಮ ತೆಗೆದುಕೊಂತಾರೆ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಕಿರಣ್, ಕ್ಯಾಮ್ರಾಮನ್ ರಾಕೇಶ್ ಜೊತೆ ಧರ್ಮೇಂದ್ರ ಇಟ್ಗಿ, ಶಿರೂರು.
ಹೆಂಗಿದೆ ಅಲ್ಲಿ ಮರಳು ದಂಧೆಕೋರರು ಎಲ್ಲೆಲ್ಲಿ ಗುಡ್ಡೆ ಹಾಕಿದ್ದಾರೆ ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಬನ್ನಿ, ನೋಡ್ತಾ ಇರಿ. ಇಲ್ಲೆಲ್ಲ ಗಾಡಿಗಳು ಓಡಾಡಿದ್ದು ನಿಮ್ಗೆ ಕಾಣಿಸ್ತಾ ಇದೆ. ಟೈರ್ಗಳ ಮಾರ್ಕ್ಗಳು ಕಾಣ್ತಾ ಇವೆ. ಟ್ಯಾಕ್ಟ್ರಿ ಆಗಲಿ, ಟಿಪ್ಪರ್ ಆಗಲಿ, ಬಂಡಿ ಆಗಲಿ, ಚಕ್ಡಿ ಆಗಲಿ, ಇವೆಲ್ಲದರ ಮುಖಾಂತರ ನಮಗೆ ಯಾವ್ಯಾವ ವಾಹನಗಳ ಸಾಧ್ಯತೆ ಐತಿ ಅದನ್ನೆಲ್ಲವನ್ನು ಬಳಸಿಕೊಂಡಿದ್ದಾರೆ. ನೋಡ್ತಿರ್ಬೋದು, ಇದು ತುಂಗಭದ್ರಾ ತಟ. ಅಂದರೆ ಈಗ ನಾವು ಎಕ್ಸಾಕ್ಟ್ ಆಗಿ ಎಲ್ಲಿದ್ದೀವಿ ಅಂದರೆ ಮದಲಗಟ್ಟಿ ಹನುಮಪ್ಪನ. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮದಲಗಟ್ಟಿ ಹನುಮಂತ ದೇವರ ದೇವಸ್ಥಾನ, ಅದರ ಎಡದಂಡೆಯಲ್ಲಿದ್ದೇವೆ. ಇಲ್ಲೆಲ್ಲ ಈಗೇನ ಹಮಗಿ ಬ್ಯಾರೇಜ್ ಈ ಕಡೆ ಕಾಣಿಸ್ತಾ ಇದೆ ನಿಮಗೆ. ಹಮಗಿ ಬ್ಯಾರೇಜ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಹಮಗಿ ಬ್ಯಾರೇಜ್ ಇಂದ ನೀರು ಬಿಟ್ಟಿದ್ದಾರೆ. ಹಾಗಾಗಿ ದಂಧೆಕೋರರು ಇದನ್ನೆಲ್ಲವನ್ನು ಒಂದ್ ಕಡೆ ದಂಡೆಗೆ ಕೂಡಾಕೊಂಡು ಇದನ್ನ ತಾವು ಯಥೇಚ್ಛವಾಗಿ ಮರಳು ದಂಧೆಕೋರರು ರಾಜಾರೋಷವಾಗಿ ಇಷ್ಟೆಲ್ಲವನ್ನು ಹಾಕೊಂಡಿದ್ರು ಕೂಡ ಯಾವ ಅಧಿಕಾರಿಗಳು ಇದನ್ನು ಲೆಕ್ಕಿಸದೆ ತಮ್ಮ ಏನ ಲಾಭದಲ್ಲಿ ತಾವಿದ್ದಾರೆ ಹೊರತು ಇಷ್ಟೆಲ್ಲ ಸರ್ಕಾರದ ದನವನ್ನು ಪೋಲ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಅಕ್ರಮವಾಗಿ ಮರಳು ಸಾಗಾಣಿಕೆ ಎದ್ರು ಕೂಡ ನೋಡ್ತಾ ಇರ್ಬೋದು ವೀಕ್ಷಕರೇ, ಎಲ್ಲೆಂದ್ರಲ್ಲಿ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇದನ್ನು ಯಾವ ಅಧಿಕಾರಿಗಳಾಗಲಿ, DMG ಅವರಾಗಲಿ, ಜಿಲ್ಲಾಡಳಿತವಾಗಲಿ, ಸ್ಥಳೀಯವಾಗಿ ಇರತಕ್ಕಂಥ ಅಧಿಕಾರಿಗಳಾಗಲಿ ಇಲ್ಲಿ ಬಂದು ನೋಡದೇ ಇರುವುದು ಖೇದಕರ ಸಂಗತಿ. ವೀಕ್ಷಕರೇ, ಕ್ಯಾಮ್ರಾಮನ್ ಮಲ್ಲಿಕಾರ್ಜುನ್ ಜೊತೆ ಧರ್ಮೇಂದ್ರ ಇಟಗಿ, ಸೀರನಹಳ್ಳಿ, ಮುಂಡರಗಿ ತಾಲೂಕು, ಗದಗ್. ಕ್ಯಾಮ್ರಾಮನ್ ಮಲ್ಲಿಕಾರ್ಜುನ್ ಜೊತೆ ಧರ್ಮೇಂದ್ರ ಇಟಗಿ, ಸೀರನಹಳ್ಳಿ, ಮುಂಡರಗಿ ತಾಲೂಕು, ಗದಗ್.